ಏ ನೀ ಹಾಡ್ರಿ, ಯಾರು ಮಂಗಳಾರತಿ ಹಿಡ್ಕೊಂಡಾರ ಅವ್ರು ಹಾಡ್ಬೇಕಂತ ಹಾಡು.
ಏ ಹಾಡ್ರೋ ಮಾರೇ, ನೀವು ಏನು ಇದು ಒಳ್ಳೆ
ಲಕ್ಷ್ಮ ಎದ್ದು ಬರ್ತಾವ ಈಗ ಸೀದಾ ಪಟ್ನ ಹಾಡು.
ಏನಿಲ್ಲ, ಕೆಲವು ಕೈ ಮನಸ್ಪೂರ್ವಕವಾಗಿ ಬೇಡ್ಕೊಂಬಿಡ್ರಿ.
ಅಕ್ಕ ಹಾಡಕ್ಕ. ನಿಂಗೆ ಬರ್ತಾ ನನಗೆ ಗೊತ್ತೈತಿ, ಹಾಡು.
ಏ ನೀವೇನೋ ಮಾರೇ ಕರ್ಪೂರ ಆಯ್ತು ಗೀಶ, ನಾ ನೀ ಆಡ್ದೆ ಗೀಶ ಅಂದ್ರೆ ಆಡ್ತಾರೆ ಆಡ್ರಿ, ಬಿಡ್ತಾರೆ ಬಿಡ್ರಿ ಆತಾಗ. ಹೌದು.
ನೀ ಅಟ್ಟ ಹಚ್ಕೊತ್ಕೊಂಡು.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ, welcome back to Arjun YouTube channel.
Come back to Arjusharu YouTube channel.
ಎಲ್ಲರ ಫೋಕಸ್ ಐತಿ, ಎಲ್ಲರ ಮಾತನಾಡತೈತಿ ನೋಡ್ರಿ ಇಲ್ಲಿ.
ಹಾ, ಮಾತು ಲಕ್ಷ ಕಿವಿ ಅಲ್ಲದಾವ್, ಕಣ್ಣು ಸೂಜಾಗದಾವ್.
ಇಲ್ಲಕಂದ್ರ ಚೂಜಿ ಎಲ್ಲರ ಚೂಜ್ತಂದ್ರ ಮತ್ತೆ ಭಾಳ ತ್ರಾಸ ಆಗ್ಬಿಡೈತಿ.
ಕಚ್ಚಂತೆ ಚುಸ್ತಂದ್ರ ಮತ್ ದೀಪಾವಳಿ ದಿನ
ಲಾಸ್ಟ್ ಇದೆ, ಪದೇ ಪದೇ ಗಪ್ ಪದೇ ಪದೇ ಹೇಳಂಗಿಲ್ಲ, ನಮಗೂ ಹೇಳಿ ಹೇಳಿ ಒಂಥರ ಅನ್ಸ್ಬಿಟ್ಟೈತಿ, ನಿಮಗೂ ಕೇಳಿ ಕೇಳಿ ಒಂಥರ ಅನ್ಸಿರ್ಬೇಕು.
ಲಾಸ್ಟ್ ದೀಪಾವಳಿ ಅವ್ರ ಅಂತಿರ್ಬೇಕ್ ಹಿಂಗ, ದೀಪಾವಳಿ ಬಂದೈತಿ ಬಂದೈತಿ, ಇವ್ರ ಏನ್ ದೀಪಾವಳಿ ಲಾಗ್ ಹತ್ ಅಲ್ಲ, ದೀಪಾವಳಿ ಲಾಗ್ ಹತ್ಕೊಂಡ್ ಕುಂತ ಬಿಟ್ಟಾರಲ್ಲ ಇವ್ರ ಅಂತಿರ್ಬೇಕು ಅವ್ರ.
ಇವ್ರ ಕಾಲ ಸಾಕ್ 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 ಆಗೈತಿ ಮಾಡಾಕ. ವಿಡಿಯೋ ಇಲ್ರಿ ವಿಡಿಯೋ ಇಲ್ರಿ ಅಂತಿದ್ರಿ, ಬಟ್ ನೀವು ಏನ್ ಬೆನ್ನ ಹತ್ಬಿಟ್ರಲ್ಲ ಅಂತಿರ್ಬೇಕ. ನೋ ಪ್ರಾಬ್ಲಮ್. ಬಟ್ ಏನಪ್ಪಾ ದಿನನಿತ್ಯ ಏನ್ ಮಾಡ್ತೀವಿ, ಪೂಜೆಗೆ ಏನ್ ಬಿಡ್ತೀವಿ ಅಂತೇಳಿ ನಿಮ್ಗೆ ತೋರ್ಸ್ಬೇಕಂತಿತ್ತು,
ಒಂಥರ ಡೆಲ್ಲಿ ಲಾಗ್ ತರ ಆಗ್ಬಿಟ್ಟ ಇವು 3 ದಿನ.
ತೋರ್ಸಿದೀವಿ. ಬೋರ್ ಆದವ್ರಿಗೆ ಸಾರಿ, ಏನಪ್ಪಾ ಖುಷಿ ಆದವ್ರಿಗೆ ಏನೋ ಇನ್ನೊಂದ್ ಖುಷಿ ಆಗ್ರಿ.
Thank you thank you thank you.
Thank you. And ನಾನು ಭಾಷಣ ಹೇಳ್ದಂಗೆ ಹೇಳ್ತೇನೆ ಈಗ.
<laughs> ಏನಿಲ್ರಿ, ಇನ್ನೊಂದ್ಸಲ ದೀಪಾವಳಿ ಹಬ್ಬದ ಶುಭಾಶಯಗಳು.
ನಾ ಏನೋ ಹೇಳ್ಬೇಕನ್ನತ್ತಿದ್ದಪ್ಪ ಮರ್ಯ. ಏನಪ್ಪಾ ಅಂದ್ರ
ಹಾ.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ಹಬ್ಬ ಇವತ್ತು ಒಂದೇ ದಿನ ಅಲ್ಲ, ಮುಂದೆ ಬರುವ ಎಲ್ಲಾ ದಿನಗಳನ್ನು ಬೆಳಕಾಗಿರ್ಲಿ ನಿಮ್ಮ ಜೀವನದಾಗ ಅಂತೇಳಿ ಹಾರೈಸ್ತೀನಿ. ನಿಮಗ ನಿಮ್ಮ ಕುಟುಂಬದವರಿಗೆ ಮತ್ತೊಮ್ಮೆ ಮಗದೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅದಕ್ಕ ಶುಭಾಶಯಗಳು.
ನಮ್ದ ಇವತ್ತ ಫೈನಲ್ ಏನಪ್ಪಾ ಅಂತಂದ್ರ, ನಮ್ಮ ಮನೇಲಿ ಇವತ್ತ ಲಕ್ಷ್ಮೀ ಪೂಜೆ ಮಾಡತ್ತಾಳ್ರಿ ನಮ್ಮ ಮೇಡಮ್ ಅವ್ರ.
ಚಲೋ ಆಗೈತ್ ನೋಡ್ರಿ ಮುಂಜಾನೆಯಿಂದ.
ಅದಕ್ಕೆ ಬೇಕಾದಂತ ಸಿದ್ಧತೆ, ಹೂವ, ಮಾವಿನ ತೊಳಲು,
ಅಲ್ಲಿ ರಂಗೋಲಿ, ಆ ಬಿಂದಿಗಿ ಎಲ್ಲಾ ಒಂದ್ ರೌಂಡ್ ತೋರಿಸ್ಬಿಡು.
ರಂಗೋಲಿ ಐತಿ, ಚೇರ್ತಿಗೆ ತೋರಿಸ್ತೇನ್ರಿ ನಿಮ್ಗೆಲ್ಲ ಹೆಂಗ್ ಇದೆ ಅಂತ ಹೇಳಿ.
ಇಲ್ಲೇ ಕುಂತಲ್ಲೇ ಓಡಾಡತ್ತಾರ, ಕುಂತಲ್ಲೇ ಓಡಾಡ್ಸತ್ತಾರ ನೋಡ್ರಿ ಎದ್ದ.
ಹೂವ ಹೊರ ಬಾಗ್ಲಿ ಕಟ್ಟೇನ ಆಲ್ರೆಡಿ. ಬರ್ರಿ.
ನೋಡ್ರಿ ಇಲ್ಲಿ.
ನಮ್ ಬ್ಯಾಕ್ ಎಲ್ಲ ಒದ್ ಎಲ್ಲ ಕೆಡ್ಸೈತ್ರಿ ಈಗ ಆಲ್ರೆಡಿ ಒಂದ್ ರೌಂಡ್.
ಒಂದ್ ರೌಂಡ್ ಕೆಡ್ಸೈತಿ, ಎರಡನೇ ರೌಂಡ್.
ಎರಡನೇ ರೌಂಡು ಬಂದ್ ಒದ್ ಹೋಗೈತಿ ಮತ್.
ಮೂರನೇದ ಈ ರೀತಿ ಹಾರ ಹಾಕಿದಾರ ಮೇಡಮ್ ಅವರ.
ಇವು ಡೂಪ್ಲಿಕೇಟ್ ಹಾಕ್ಯಾರ ಅವು.
ಇವು ಡೂಪ್ಲಿಕೇಟ್ ಹಾರ.
ಹೋದ ವರ್ಷನೂ ಅದಾವು, ಈ ವರ್ಷನೂ ಒರಿಜಿನಲ್.
ಇಲ್ಲ, ನನ್ನ ಬೈಕ್ ಒಂದ ಹಾರ ಮಾಡಿ ಇಟ್ಟಿದಾರ.
ನಿಮ್ ಬೈಕ್
ಅದೆಲ್ಲ ಅಡಿಷನಲ್ ಇವು ದೇವರಿಗೆ ಇಲ್ಲಿ ಒಳಗ್ ಮಾಡಾಕ ಫೋಟೋ ಹಾಕಾಕ ಮಾಡಿದಾರ.
ನೋಡ್.
Thank you ನನ್ನ ಬೈಕಿನ ಬಗ್ಗೆ ಕಾಳಜಿ ವಹಿಸಿದ್ದಕ್ಕೆ.
ನಾನು ಹತ್ತಿ ಕುಂದಿರ್ತೀನಲ್ಲ ಹಂಗ ಅದಕ್ಕ.
ಏನ?
ನಾನು ಹತ್ತಿ ಕುಂದಿರ್ತೀನಲ್ಲ.
ಹಾ.
ನೋಡ್ರಿ, ಎಲ್ಲಾ ಪೂಜೆ ಅಂತೂ ಮುಗ್ದೈತಿ. ಮಷಿನ್ ಪೂಜೆ ಮಾಡೀವಿ, ನಮ್ಮ ಮಾವರಿಗೆ ಪೂಜೆ ಮಾಡೀವಿ, ದೀಪಾವಳಿಗೆಲ್ಲ ರೆಡಿ ಇಟ್ಟೇವಿ, ಬಿಂದಿಗೆ ತಂದಿಟ್ಟೀನಿ.
ಎಲ್ಲಿ ಬಿಂದಿಗೆ?
ತೊಳಗೈತಿ.
ತೆಗಿ ಬಿಂದಿಗೆ ಕೆಳಗಿರ್ತಾರನ.
ಅಯ್ಯ, ಮತ್ತ ಅದು ಬ್ಯಾಕ್ ಉಳ್ಳಾಡ್ಸತ್ತಪ್ಪ ಓನರ್.
ಬಿಂದಿಗೆ ಆಕ್ಚುಲಿ ಇದ ಕರಿ ಕಲರ್ ಐತ್ರಿ, ಇದನ್ನ ಮತ್ತೆ ಹೊಸ ರೂಪಕ್ಕೆ ತಂದಾಳ.
ಓನರ್ ಬಿಂದಿಗೆ ಇಸ್ಕೊಂಬಂದೀನಿ.
ಇಸ್ಕೊಂಬಂದಾಳ.
ಪೂಜೆಗೆಲ್ಲಾ ಸಿದ್ಧತೆ ಮಾಡಿ ಇಟ್ಕೊಂಡಿವಿ.
ಆಕಿಗೆ ಹೇಳೇನ್ರಿ ನಾನ, ಒಪ್ಕೊಂಡಾಳ ಆಕಿ.
ಆ ಯಾವ್ದಕ್ಕ ನಂಗೇನು ಹೇಳೇ ಇಲ್ರಿ, ಸುಳ್ ಸುಳ್ಳು ಅಡ್ವಾನ್ಸ್ ಹೇಳಕ್ ಏನು?
ಏನಪ್ಪಾ ಅಂತಂದ್ರ ಏ, ನಿನ್ ಏನ್ ಹೇಳ್ದಾನ?
ಏನಂತ್ರಿ?
ಏನ್ ಹೇಳ್ದಾನ?
ಏನಂತ್ರಿ? ಹಾ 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 ದಿನ ಸೀರೆ ಉಟ್ಕೊಂಡಾರಿ. ಹ್ಞೂ ಅಂದಿನಿ.
ಹೇಳಿನ ಆಕಿಗೆ, ಇಲ್ಲಪ್ಪ ನಿನ್ನ ಡ್ರೆಸ್ ಉಟ್ಕೊಳಕ್ ಹೋಗ್ಬೇಡ, ಡೈಲಿ ಸೀರೆ ಉಟ್ಕೊ ಅಂತ ಹೇಳೇನಿ. ಏ ಸುಮ್ ಮುಂದಿಲ್ಲ ಇಲ್ಲ.
ಇಲ್ಲಪ್ಪ, ಬಟ್ ಹಿಂಗ್ ಹಿಂಗ್ ಮಾಡ್ಬಿಡು.
ಹೌದಾ? ದಿವ್ಸಾನೇ ಡ್ರೆಸ್ ಉಟ್ಕೊಳಕ್ ಹೋಗ್ಬೇಡ, ಸೀರೆ ಉಟ್ಕೊ ಅಂತ ಹೇಳಿನಿ. ಹ್ಞೂ ಅಂದಾಳು. ಮತ್ತ ಡ್ರೆಸ್ ಯಾವಾಗ ಉಟ್ಕೋಬೇಕ್ರಿ ಅಣ್ಣ ಅಂತ ಕೇಳ್ತಿರ್ಬೇಕ. ಅದಕ್ಕೂ ವಾರದಾಗ ಇಂತಿಷ್ಟು ಇಂತಿಷ್ಟು.
ಹೇಳ್ಯಾರಿ ನಂಗ. ಅವ್ರ ಡ್ಯೂಟಿ ಹೋಗೋಣ ಡ್ರೆಸ್ ಹಾಕೋಬೇಕತ್ತ, ಮತ್ತ ಅವ್ರ ಬರೋದ್ರಾಗ ನಾ ಸೀರೆ ಉಟ್ಕೋಬೇಕತ್ತ. ಒಟ್ಟ ನನ್ ದಗದ ಮಾಡೋದ್ ಬಿಟ್ಟು ಇದನ್ನ ಮಾಡ್ಕೊಂಡ್ ಕೂತ್ ಬಿಟ್ರ ಆತ್.
ಮತ್ತೆ ಇನ್ನೊಂದ್ ಏನ್ ಹೇಳ್ಬೇಕನ್ನಂತಪ್ಪ ಅಂತಂದ್ರ, ಯಾವಾಗ ಡ್ರೆಸ್ ಉಡ್ಬೇಕಪ್ಪ ಅಣ್ಣ ಅಂತ ನೀವು ಕೇಳಿದ್ರ, ಯಾವಾಗ ವಾರದಾಗ ಇಂತಿಷ್ಟು ದಿನ ಅಂತ ಕೊಡೋನು, ಅವಾಗ ಡ್ರೆಸ್ ಉಡಾಕ ನಿಮ್ಗ ಏನಪ್ಪಾ ಒಂದು ಕಾಲಾವಕಾಶವನ್ನು ಮಾಡಿ ಕೊಡೋಣ ಅಂತ.
ಹ್ಮ್.
ಬಟ್ ನಾನ್ ಮುಂದೆ ಹೇಳೋತನ ಆಕಿ ಸೀರಿದಾಗ ವಿಡಿಯೋ ಬರ್ತಿರ್ತಾರೆ ಯೂಟ್ಯೂಬ್ದಾಗ, ನೋಡ್ಕೊಂತೀರಿ ನೀವು ಬೇಕಾದ್ರ.
ಹ್ಮ್.
ಸೀರೆ ತಪ್ಪಿಲ್ಲ ಡ್ರೆಸ್ ಬಂದಂದ್ರ ಪಟ್ನ ಕಮೆಂಟ್ ಹಾಕ್ಬಿಡ್ರಿ, ಅಣ್ಣ ನೀನ್ ಡ್ರೆಸ್ ಮಾಡ್ಸಲ ಅಂತ ಹೇಳಿದಿ, ಸೀರೆ ಮಾಡತ್ತಾಳ ಅಂತ ಹೇಳಿ.
ಹೇಳಿದ್ ಸುಳ್ಳು.
ಸರಿ, ಸೀರಿಲೆ ಮಾಡ್ತಾಳ ಅಂತ ಹೇಳಿದಿ, ಡ್ರೆಸ್ಲೆ ಮಾಡಾಕತ್ತಾಳ ಅಂತ ಹೇಳಿ.
ಏ, ಉಲ್ಟಾ ಪಲ್ಟಾ ಮಾತಾಡ್ತಲ್ಲ. ಹ್ಮ್.
ಏನಾದನ್ರಿ? ಯಾಕಂದ್ರೆ ನಾನು ಒಂದೊಂದ್ ಟೈಮ್ ನೆನಪು ಬಿಡ್ತೀನಿ ಈಕೆ.
ಇನ್ನೊಂದ್ರಿ, ನಮ್ ಮನ್ಯಾಗ ಇವತ್ ಒಬ್ಬರು ಬರ್ತಡೇ ಐತಿ. ಕೃಷ್ಣನ್ ಹೋದ ವರ್ಷ ದೀಪಾವಳಿಯಾಗ ತಂದೀವಿ. Happy birthday Krishna.
ಹೆಂಗ?
ಬಿಂದಿಗೆ. Happy birthday Krishna. Correct ಈ ದೀಪಾವಳಿಗೆ ಒಂದ್ ವರ್ಷ ಆಯ್ತ್ರಿ ನಾವ್ ನಮ್ ಕೃಷ್ಣನ್ ತಂದು. ಹೋದ ವರ್ಷ ದೀಪಾವಳಿಯಾಗ ಇಲ್ಲಿ ಬಾಳ್ ಚಂದ್ ಮಾರ್ತಾರ ಎಲ್ಲಾ ತರ ಮೂರ್ತಿಗಳು. ಹೋದ ವರ್ಷ ತಂದಿವಿ.
ಈ ಸರ್ತಿ ಆಕ್ಚುಲಿ ನಾವ ಆಕಳ ತರ್ಬೇಕಂತೇಳಿ ಮಾಡಿದ್ವಿ ಗೋಮಾತೆಯನ್ನ.
ಆಕಳ ಏ ನಿನ್ನೆ ಆಣಿ ಹಚ್ಚಿದ್ರಪ್ಪ, ಎಷ್ಟು ಚಂದ ಇದ್ದುವು.
ಹೌದು, ಅಯ್ಯೋಪಾ, ಹ್ಞೂ ನೋಡ್ಬಾ.
ಇಲ್ಲೊಂದ್ ಬರ್ರಿ, ಈಗ ದೇವ್ರ ಪೂಜೆ ಮಾಡೀವಿ, ದೇವ್ರ ಪೂಜೆ ಒಂದ್ ತೋರಿಸ್ತೀರಿ.
ಲೈಟ್ ಹಚ್ಚು. ಆಯ್ತು, ಬರ್ಬಿಡಿ, ಆಯ್ತು.
ಲೈಟ್ ಹಚ್ಚಿದೈತದ.
ಓಕೆ, ಸರಿ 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 ಸರಿ.
ಅಯ್ಯ, ಲೈಟ್ ಹಾಕೊಂಡಾಗೈತಲ್ಲ ನಿಮ್ ದೇವ್ರ ನೀ.
ಈ ರೀತಿ ಮಾಡಿದೇವ್ ನೋಡ್ರಿ ಪೂಜೆ.
ಹ್ಮ್.
ಹೇಳ್ಬೇಕಂದ್ರ ನಮ್ಮ ಮೇಡಮ್ ಅವ್ರಿಗೆ ಮತ್ತ ನಮ್ಮ ತಾಯಿಯವ್ರಿಗೆ ಇಬ್ಬರಿಗೆ ಈ ದೇವ್ರ ಪೂಜೆ ಅಂತ ಏನಾರ ದೇವ್ರ ಬಗ್ಗೆ ಎಲ್ಲಾರ ಹೋಗುದಂದ್ರ ಬಹಳ ಅಂದ್ರ ಬಹಳ ಇಷ್ಟ. ನಮಗೂ ಇಷ್ಟನ, ಬಟ್ ಸ್ವಲ್ಪ ಅಷ್ಟಕ್ಕಷ್ಟ.
ಅದ ಬ್ಯಾಳಿ ಕುದಿಸಿಟ್ಟಾರ, ಹೋಳಿಗೆ ಮಾಡುದು, ದೇವ್ರಿಗೆ ನೆಲದ ಹಿಡಿದು ತಾವು ಬೇಕೈತಿ ಅನ್ನೋದು.
ಬ್ಯಾಳೆ ಕುದಿಸಿಟ್ಟೇವ್ರಿ, ಹೋಳಿಗೆ ಮಾಡೋದು, ಎಣ್ಣೆಗಾಯಿ. ನೀವು ತಿನ್ನಬೇಕು ಇವತ್ತು. ಇವತ್ತು ತೋರಿಸ್ತೀನಿ, ವಿಡಿಯೋದಾಗ ತೋರಿಸ್ತೀನಿ, ತಿನ್ನಬೇಕು. ನಿನ್ನೆ ರಾತ್ರಿ 8 ಗಂಟೆಕ ನೋಡಿ ಪಾಕೆಟ್ ಹಾಲಿಂದ ಕೆನೆ ತೆಗೆದಿಟ್ಟಿದ್ದೆ.
ತಿನ್ನೋದಿಲ್ಲ.
ರಾತ್ರಿ 8ಕ್ ತುಪ್ಪ ಮಾಡಿಟ್ಟಿನಿ. ಹಂಗ ಹೋಳಿಗೆ ಯಾರು ತಿನ್ನಂಗಿಲ್ಲ.
ನೋಡ್ರಿ, ಪಾಕೆಟ್ ಹಾಲಿನ ತುಪ್ಪ ಮಾಡಿಟ್ಟಾಳತ್ತ.
ನಿನ್ ರಾತ್ರಿ ತುಪ್ಪ ಮಾಡಿಟ್ಟಿನಿ, ಸರಳ ಒಂದ್ ಹೋಳಿಗೆ ಉಣ್ತೀರಿ.
ಉಣ್ಣೋದಂದ್ರೆ ಏನ್ ಮಾಡಾಕಿದ್ದೀನಿ?
ಚುರುಕ್ತೀನಿ ಬಿಡೋದಲ್ಲ ಇವತ್ತು.
ಹೌದಾ?
ಹೋಳಿಗಿ, ಬದ್ನಿಕಾಯಿ ಪಲ್ಲೆ, ಹೊಳಸ್ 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 ಕ್ಯಾಮ್ರಾ ಹೊಳಸ್.
ಹೇಳಿ.
ಹೋಳಿಗೆ, ಎಣ್ಣೆಗಾಯಿ, ಬದ್ನಿಕಾಯಿ ಪಲ್ಲೆ, ಮತ್ತ ಹಪ್ಪಳ, ಸಂಡಿಗಿ, ಅನ್ನ, ಕಟ್ಟಿನ ಸಾರ.
ಕಟಿಂಗ್ ಸಾರ?
ಕಟ್ಟಿನ ಸಾರು.
ಕಟ್ಟಿನ ಸಾರ.
ಕಟಿಂಗ್ ಸಾರು.
ಹೇಳ ಹೇಳಿ.
ಏನು ಗೊತ್ತಿಲ್ಲ ಮಾತಾಡ್ರಿ ನೀವು.
ಹೇಳ.
ಕಟ್ಟಿನ ಸಾರ ಎಲ್ಲಿ ಮರ್ಸ ಬಿಡ್ತೇವ ಬರೇ ಒಟ್ಟ. ಮತ್ತೇನ ಇದು ಉಪ್ಪಿನಕಾಯಿ, ಚಪಾತಿ,
ಮರೋಗಿಡಿ. ಒಂದ್ ಗ್ಲಾಸ್ ನೀರ, ಒಂದ್ ಪ್ಲೇಟ.
ನೀರ್ ಎಲ್ಲ. ಇವತ್ ಬಾರಿ ಸ್ಪೆಷಲ್ ಐತಿ.
ಹೇಳೋದ್ ಹೇಳೋಲೆ.
ಏನು ಚಪಾತಿ, ಬದ್ನಿಕಾಯಿ ಪಲ್ಯ, ಹೋಳಿಗಿ, ತುಪ್ಪ, ಮೊಸರು.
ತಿನ್ನೋದ್ ಹೇಳ್ಬೇಕು. ನಾ ಉಪ್ಪಿನಕಾಯಿ ತಗೊಂಡಿ, ನಾ ಬಟ್ಲಾ ತಗೊಂಡಿ, ನಾ ಚಮಚ ತಗೊಂಡಿ ಅಂದ್ರೆ ಏನದ? ಉಪ್ಪಿನಕಾಯಿ ಕಾಮನ್ ಇದ್ದಾರ. ಅದ ಕಾಲ್ ತುಳಿತಾಳ್ರಿ, ಕೆಳಗೆ ಕೆಳಗೆ ಕಾಲ್ ತುಳಿತಾಳ ಹೇಳ್ತಂತ ಹೇಳಿ.
ಏ ನೋಡ್ರಿ ಎಲ್ಲದಾವ್.
ನಮಸ್ಕಾರ ಮಾಡಿ, ಕಾಲ್ ಬೀಳು. ದೊಡ್ಡ ಮನ್ಯಾಗ ಊರ ಶರಣು.
ಯಾಕ ನಾ ತುಳ್ದಿಲ್ಲ, ನಾ ತುಳ್ದಿಲ್ಲ.
ನಿನ್ ನನ್ ಮೇಲೆ ಆಣಿ ಮುಟ್ಟಿ ಹೊರಡು ತುಳಿದಿಲ್ಲ ಅಂತ ಹೇಳಿ ಒಪ್ಕೊಂಡ್ಬಿಡ್ತೇನೆ ನಾನು.
ಬಿಡ್ದೈತ್ರಿ ಜಸ್ಟ್.
ಹಾ, ಮಾಡು, ಡವ್ ಬೇಡ, ಮಾಡು. 100 ವರ್ಷಗಳ ಸುಖವಾಗಿ ಬಾಳು, ದೀರ್ಘ ಸುಮಂಗಲಿ ಭವ. ಅಯ್ಯೋ, ಹೇಳೋದ್ರಾಗ ಬಡದ್ ಬಿಟ್ಟಾಳ. ಪೂಜೆ ತೋರಿಸ್ರಿ ನಿಮಗೆ.
ಪೂಜೆ.
ಹೈಟ್ ಹೊಡೋದ್ ಕೂತ್ರ ಒಂದ್ ತಾಸು ಹೆಂಗ ಹೊಡಿತಿರ್ತೀವಿ ನಾವು.
ಪೂಜೆ ಮಾಡ್ಕೊಂತ ವಿಡಿಯೋ ಮಾಡ್ತೇವ್ರಿ. ಸೀರೆ ಅದೆಲ್ಲ ಉಡ್ಸುವಾಗ
ನೆಕ್ಸ್ಟ್ ಇದು ನಿಮ್ಗ ಪೂಜೆ ಮುಂದೆ ಬರತ್ತೆ. ನೆಕ್ಸ್ಟ್ ಏನೋ ಬರಂಗಿಲ್ಲ ಈಗ.
ಏನು ಮಾಡೋದೇ ಇಲ್ಲ ಈ ಸದ್ದ. ಡೈರೆಕ್ಟ್ ಅಡ್ಗಿದು ಬದ್ನಿಕಾಯಿ ಪಲ್ಯ ಪಾಪ್ ಕೇಳ್ಯಾರ ಮೊನ್ನೆ.
ಬದ್ನಿಕಾಯಿ ಪಲ್ಯ ಸಪ್ರೇಟ್ ಬರತ್ತೆ ಅದು.
ಇವತ್ ಮಾಡ್ಕೊಂಡ್ ತಿಂದ್ ನಾಳೆ ಇನ್ನೊಂದ್ಸಲ ಮಾಡ್ತೀವ್ರಿ, ಬೈಬೇಡ್ರಿ ತಮ್ಮ.
ತಮ್ಮ ಅದ.
ಓಕೆ.
ಪೂಜೆ ತೋರಿಸ್ತೀವತ್ತ.
ನಾ ಮೆಹಂದಿ ಹಚ್ಕೊಂಡಿ. ನಾನ್ ಮೆಹಂದಿ ತೋರಿಸ್ತಿಲ್ಪ ನೀನು.
ಹಾ ಹಾ, ತೋರ್ಸಿ ಹೇಳಿ.
ನಾನ ಹಾಕೊಂಡಿ ನೋಡ್ ಮೆಹಂದಿ.
ತೋರ್ಸ್.
ನೋಡ್ರಿ.
ನೋಡ್ರಿ, ತಾನ ರಾತ್ರಿ ಒಬ್ಬಕಿನ ಕುಂತ್ಕೊಂಡು ಹರಸಾಹಸ ಮಾಡಿ ಹಾಕೊಂಡಾಳ. ಉಲ್ಟಾ ತಿರ್ಸು. ಅಲ್ಲಿ Arjusharu AS ಅಂತ ಹಾಕೊಂಡಾಳ.
AS Arjusharu.
Very nice. ಹೌದು, ಒಂದ ಒಬ್ಬಕಿನ ಹೆಂಗ್ ಹಾಕೊಂಡು ಮರ? ಯಾರ ಬಂದಿದಾರ? ಯಾರು ಕೇಳ್ತಾರೆ ಇರ್ಲಿ.
ನಾ ಇಲ್ಲಾರ ಬರ್ತಾರ ಮರೆ, ನನಗೆ ಹಾಕೊಳಕ್ ಬರುತ್ತಾ ಟೆಂಪ್ರರಿ.
ಹಾ.
ಚಂದಾಗ ಬರಲ್ಲ, ಒಂದ್ ರೇಂಜಿಗೆ ಒಂದ್ ಚೂರು ಬರ್ತಾ ಹಾಕೊಂಡೀನಿ. ಬರ್ರಿ, ಈಗ ನಾಷ್ಟಾ ಗಿಷ್ಟ ಮಾಡಿ ಎಲ್ಲಾ ದೇವ್ರ ಪೂಜೆ ಎಲ್ಲಾ ಮಾಡ್ಕೊಂತ ನಾವು ಆಮೇಲೆ ಬರ್ತೇವ್ರಿ. ಈಗ ಅಲ್ಲಿ ಮಟ ಸ್ಟಾಪ್ ಮಾಡ್ರಿ ನೀವು. ನಾ ಹಂಗ ಹೋಗ್ತೀನಿ, ನೀವು ಹಂಗ ಹೋಗಿರ್ಲ. ನೋಡ್ರಿ, ಲಕ್ಷ್ಮಣ ಒಂದ್ ರೇಂಜಿಗೆ ರೆಡಿ ಆದ್ಲು. ಹೆಂಗಾದ್ಲು ಅಂತ ತೋರಿಸ್ತೀನಿ ಬರ್ರಿ. ಇಷ್ಟು ಸೀರೆ ಉಡ್ಸೀನಿ, ಇಷ್ಟು ಬಾಳೆ ಕಂಬ ಅದೆಲ್ಲ ಹಿಂಗೆ ಇಟ್ಟೀನಿ. ಇವಷ್ಟ ಮನೆ ಕರ್ಟನ್ ಇದ್ದು ಹಾಕೀನಿ. ಹಾಕಿ ಇಷ್ಟು ರೆಡಿ ಮಾಡೀನಿ. ಇನ್ನು ಲಕ್ಷ್ಮಗ ತಾಳಿ ಅವು ಏನು ಹಾಕಿಲ್ಲ. ಇಷ್ಟಂತೂ ಮಾಡೇನಿ ನೋಡ್ರಿ ಟೆಂಪ್ರರಿ. ಹಂಗೆ ಅಡ್ಗಿನೂ ಮಾಡೇನ್ರಿ ಎಲ್ಲ. ನೋಡ್ರಿ, ಸಾಹೇಬ್ರು ಫುಲ್ಲು ಹೊಚ್ಕೊಂಡು ಮಲ್ಕೊಂಡ್ಬಿಟ್ಟಾರೆ ಅವ್ರು. ನಾ ನೋಡ್ರಿ, ಇಂಥ ಜಳದೊಳಗೂ ಅವ್ರು ನಿದ್ದೆ ಹೊಡ್ಯತ್ತಾರ, ಹೊಚ್ಕೊಂಡ್ ನಿದ್ದೆ ಹೊಡ್ಯತ್ತಾರ ಅವ್ರ. ಈಗ ಅಡ್ಗೆ ಏನೇನು ರೆಡಿ ಆಗೈತೆ ಅಂತ ಹೇಳಿ ನೋಡೋಣ ಬರ್ರಿ. ನಮ್ಮ ಅಮ್ಮ ಹೋಗ್ಬೇಕು ಹಂಗೆ ಕಡಾತಾಳ.
ಅಡ್ಗೆ ಒಂದು ಸ್ವಲ್ಪ ನೈವೇದ್ಯಕ್ಕೆ ಅಷ್ಟು ಮಾಡಿಟ್ಟೇನ್ರಿ. ಹೋಳ್ಗೆ, ಅನ್ನ, ಬದ್ನಿಕಾಯಿ ಎಣ್ಣೆಗಾಯಿ, ಬಜ್ಜಿ ಹಿಟ್ಟು ನಾದಿಟ್ಟೇನ್ರಿ. ಆಮೇಲೆ ಮಾಡಿದ್ರೆ ಆಯ್ತು ಅಂತ ಹೇಳಿ ಇಷ್ಟು ಮಾಡಿ ನೋಡ್ರಿ. ಅನ್ನ, ಕಟ್ಟಿನ ಸಾಂಬಾರ, ಇದು ಬದ್ನಿಕಾಯಿ ಎಣ್ಣೆಗಾಯಿ ರೀ. ಚಪಾತಿ ಅದು ಬೇಕಂದ್ರ ಆಮೇಲೆ ಮಾಡ್ಕೊಂಡ್ರ ಆಯ್ತು ಅಂತ ಹೇಳಿ ಹಿಟ್ಟು ಹಂಗ ತೆಗೆದಿಟ್ಟೇನ್ರಿ. ನೈವೇದ್ಯಕ್ಕೆ ಅಷ್ಟು ಮಾಡಿ ಈಗ ಲಕ್ಷ್ಮಿನ ರೆಡಿ ಮಾಡಿ ಮತ್ತೆ ತೋರಿಸ್ತೀನಿ ಬರ್ರಿ. ಲಕ್ಷ್ಮಿಗೆ ಏನೇನ ಅದೇ ಇವನ್ನ ಸಾಮಾನು ಹಾಕ್ತೀನಿ ಅಂತ ಹೇಳಿ ಹಾಕಿದ್ಮೇಲೆ ಮತ್ತೆ ತೋರಿಸ್ತೇನೆ ರೀ ನಿಮ್ಗೆ. ನೋಡ್ರಿ ನಮ್ಮ ಲಕ್ಷ್ಮಿ ಹೆಂಗ್ ರೆಡಿ ಆಗಿದಾಳ ಅಂತ ಹೇಳಿ ನೋಡ್ರಿ. ಲಕ್ಷ್ಮಿಗೆ ಲಕ್ಷ್ಮೀದೇ ಡಾಬು, ಲಕ್ಷ್ಮೀವೇ ಕೊಳ್ಳನು, ಇಲ್ಲೊಂದು ಇಲ್ಲೊಂದು ತಾಳಿ ಎಷ್ಟಂತ್ರು ಆಗಿದಾಳ ನೋಡ್ರಿ. ಇನ್ನ ಭಾಳ ಐತಿ, ಇನ್ನೂ ಉಡಿ ಸಾಮಾನು ಇಡ್ಬೇಕು, ಹಣ್ಣು ಇಡ್ಬೇಕು, ಏನು ಮಾಡೇ ಇಲ್ಲ. ನಾ ನೋಡಿದ್ರ ದುರ್ಗವ್ವ ಕಣ್ಣಂಗ್ ಕಾಣತೀನಿ ನೋಡ್ರಿ. ಲಕ್ಷ್ಮಣ್ ಮಾಡಕ್ ಹೋಗಿ ಲಕ್ಷ್ಮಿ ದೇವ್ರಾಗ್ಯಾಳ, ನಾ ದೇವ್ ಆಗ್ತೇನಿ. ಅಯ್ಯೋ ದೇವ್ರ, ದೀಪಾವಳಿ ಬಂದ್ರ ದಿವಾಳಿನ ನೋಡ್ರಿ ಪೂರ್ತಿ. ಈಗ ಸಾಹೇಬ್ರಿಗೆ ಗಾಡಿ ತೊಳೆರಿ ಪೂಜೆ ಮಾಡೋಣ ಅಂತ ಹೇಳಿನಿ. ಗಾಡಿ ತೊಳೆದಿಲ್ಲ ಏನಿಲ್ಲ, ಹೊಚ್ಕೊಂಡ್ ಮಕ್ಕೊಂಡ್ಬಿಟ್ಟಾರ. ಮಾಡಾರ ಫುಲ್ ಬಂದೈತಿ ನೋಡ್ರಿ. ಎಷ್ಟು ಮಾಡಾಗೈತಿ, ಫುಲ್ ಕತ್ಲಾಗ್ಬಿಟ್ಟೈತಿ ಈಗ ಒಂಚೂರು. ಹಂಗಾಗಿ ಮಳಿ ಬರುತ್ತೋ ಏನ್ ಮಾಡತ್ತೋ ಗೊತ್ತಿಲ್ಲ. ಇವ್ರಂಕಿ ಎದ್ದೇ ಇಲ್ಲ. ನಮ್ಮಮ್ಮ ಎಲ್ಲ ಕೆಡಿಸ್ಬಿಟ್ಟಾಳ. ಲಕ್ಷ್ಮೀ ಪೂಜೆ ಮಾಡಕ್ಕೂ ಬಿಡಾತಿಲ್ಲ. ನಾ ಒಂದ್ ಮಾಡ್ತೀನಿ, ಆಕಿ ಒಂದ್ ಮಾಡತ್ತಾಳ್ರಿ. ನೋಡ್ರಿ ಲಕ್ಷ್ಮವ್ವ ಹಿಂಗೆ ರೆಡಿ ಆದ್ ನೋಡ್. ಲಾಸ್ಟ್ ಎಲ್ಲ ಫೈನಲ್ ಆಗಿ ತೋರಿಸ್ರಿ ಎಲ್ಲ ಉಡಿಯೋದು ಹಣ್ಣು ಎಲ್ಲ ಇಟ್ನಿ. ಈಗ ಎದ್ದಾರ್ರಿ, ಎದ್ದು ಈಗ ಹಿಡ್ದಾರ ಕ್ಯಾಮ್ರಾ. ಮಾತಾಡ್ರಿ, ಸುಮ್ಮನೆ ನಿಂತಿರ್ಲಿ. ನಿದ್ದಿಗನ್ ಹೋಗಿಲ್ಲ? ಹಾ, ನಿದ್ದಿಗನ್ ಹೋಗಿಲ್ಲ? Take your mic, take your mic. ಎಲ್ಲರ ಏನ್ರ ಏನೋ ಒಂದು ಸ್ವಲ್ಪ ಏನ್ರ ಇಡ್ಬೇಕನ್ ನೋಡಿ.
ನೀ ಮಾಡಿ ಅಂದ್ಮೇಲೆ ಮುಗ್ದದ ಫೈನಲ್.
ಯಾರೋ ಒಬ್ರು ಹೇಳಿದ್ರು ಎಲ್ಲ ರೆಡಿ ಮಾಡ್ತೀನಿ ನಾನು ಎಬ್ಬಸ್ ಅಂತ ಹೇಳಿ.
ಹೇಳಿದ್ದೆ, ಬಟ್ ನೀ ಎಬ್ಬಿಸ್ಲಿಲ್ಲಲ್ಲ.
ಮಕ್ಕೊಂದರಿಗೆ ತೊಂದರೆ ಕೊಡಬಾರ್ದು ಅಂತ ನಮ್ಮ ಮಂತೆಗೆ ಪಾಲಿಸಿ ಐತಿ.
ಹ್ಞೂ.
ಲಕ್ಷ್ಮಿ ಏನ ಏರ್ಸದೆ ಮುಗಿಯೋಲ್ಲ ಹೂವು ಈಗ.
ಸೂಪರ್.
ಹ್ಞೂ, ಈಗ ಒಂದು ರೇಂಜ್ ಆತು ನೋಡಿ, ಎಲ್ಲ ಫೈನಲ್ ಕಂಪ್ಲೀಟ್. ಏನು ನೈವೇದ್ಯ ಒಂದಿಟ್ಟು ಮಂಗಳಾರತಿ ಮಾಡಿದ್ರೆ ಮುಗೀತು ಲಕ್ಷ್ಮೀ ಪೂಜೆ. ನಾವಷ್ಟು ಹಿಂಗದೇವಿ, ಒಂಚೂರು ತಲೆ ಇಕ್ಕೊಂಡು ಒಂಚೂರು ಹಿಂಗೆ ಹಿಂಗೆ ಮುಖ ತಕ್ಕೊಂಡು ಬಂದು ಮಂಗಳಾರತಿ ಮಾಡ್ತೀವಿ, ಮುಗೀತ್ರಿ.
ಆರುತಿ ಬೆಳಗುವೆ ದೇವಿಗೆ ಪರಮೇಶ್ವರನ ರಾಣಿ ಪಾರ್ವತಿಗೆ. ಆರತಿ ಬೆಳಗುವೆ ದೇವಿಗೆ ಪರಮೇಶ್ವರನ ರಾಣಿ ಪಾರ್ವತಿಗೆ. ಗಿರಿರಾಜ ಪುತ್ರಿ ಗಿರಿರಾಜಂಬಗ ಆರತಿ ಬೆಳಗುವೆವು. ಗಿರಿರಾಜ ಪುತ್ರಿ ಗಿರಿರಾಜಂಬಗ ಆರತಿ ಬೆಳಗುವೆವು. ಮುತ್ತಿನಾರತಿ ಎತ್ತಿ ಬೆಳಗಿರಿ ಮುತ್ತೈದೆರೆಲ್ಲರೂ ಕೂಡಿ. ಮುತ್ತಿನಾರತಿ ಎತ್ತಿ ಬೆಳಗಿರಿ ಮುತ್ತೈದೆರೆಲ್ಲರೂ ಕೂಡಿ. ಮುತ್ತೈದೆತನವು ಸ್ಥಿರವಾಗಿರಲೆಂದಾರುತಿ ಬೆಳಗುವೆವು. ಮುತ್ತೈದೆತನವು ಸ್ಥಿರವಾಗಿರಲೆಂದಾರುತಿ ಬೆಳಗುವೆವು. ಮಂಗಳಾರತಿ ಎತ್ತಿ ಬೆಳಗಿರಿ ಮಹಿಮೆಯರೆಲ್ಲರೂ ಕೂಡಿ. ಮಂಗಳಾರತಿ ಎತ್ತಿ ಬೆಳಗಿರಿ ಮಹಿಮೆಯರೆಲ್ಲರೂ ಕೂಡಿ. ಮಂಗಳತನವು ಸ್ಥಿರವಾಗಿರಲೆಂದಾರುತಿ ಬೆಳಗುವೆವು. ಮಂಗಳತನವು ಸ್ಥಿರವಾಗಿರಲೆಂದೊರಗಳ ಬೇಡುವೆವು. ಮುಂದ ಈ ಹಾಡ ಯಾರಿಗೆ ಗೊತ್ತೈತಿ ಅವರಿಗೆ ಬೈಬೇಡ್ರಿ ಮೇಡಮ್, ಮುಂದಿನ ನೋಡಿ ಬರವಲ್ಲು.
It's okay.
ಅಕ್ಕ, ನೀವೊಂದು ಹಾಡು ನೋಡಿ, ಯಾರು ನೋಡಿ.
ನೀವೊಂದು ಹಾಡ್ರಿ ಅಕ್ಕ, ಹಾಡ್ರಿ ಹಾಡ್ರಿ.
ನನಗೆ ಬರುದಿಲ್ಲ. ನನಗೆ ಲಕ್ಷ್ಮೀ ದೇವಿದು ಬರುದಿಲ್ಲ.
ಲಕ್ಷ್ಮಿ ಮುಂದೆ ಅಲ್ಲ, ಲಕ್ಷ್ಮಿ ಮುಂದೆ ನಿತ್ಯ ಯವ್ವ ಬರಲ್ಲ ಅಂದ್ರೆ ಶಟ್ಕೊಳ್ಳೋದಿಲ್ಲ ಯಾಕೆ? ಏನು ಹೊಟ್ಟೆ ಮಾತಾಡ್ತೀರ ಅಂತನ.
ಪಟ ಪಟ ಹಾಡ್ರಿ ಮುಗಿ.
ನಂಗೆ ಲಕ್ಷ್ಮೀ ಮ್ಯಾಗಿನ ಬರೋದಿಲ್ಲ.
ಯಾವ ದೇವ್ರದಾರ ಹಾಡು.
ಗುರುರಾಜ ಸಿದ್ಧ ರಾಜ ಸಿದ್ಧ ರೂಢ ಸಮರ್ಥಗೆ ಬೆಳಗುವೆನಾರುತಿಯ, ಗುರುವರ ಬೆಳಗುವೆನಾರುತಿಯ. ಭಕ್ತ ಜನರಿಗೆ ಭಕ್ತ ಜನರಿಗೆ ಸಿದ್ಧಾರೂಢರ ಭಕ್ತ ಜನರಿಗೆ ಆರುತಿ ಬೆಳಗುವಿರೆ. ಗುರುರಾಜ ಸಿದ್ಧ ರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆನಾರುತಿಯ, ಗುರುವರ ಬೆಳಗುವೆನಾರುತಿಯ. ಚರಣ ಭಜಕರ ಚರಣ ಭಜಕರ ದುಡಿತ ಮಂದೆಗೆ ತೊರಿತರಿ ನಾರುಸುವಿ, ಗುರುವರ ತೊರಿತರಿ ನಾರಿಸುವಿ. ಗುರುರಾಜ ಸಿದ್ಧ ರಾಜ ಸಿದ್ಧ ರೂಢ ಸಮರ್ಥೆಗೆ ಬೆಳಗುವೆನಾರುತಿಯ, ಗುರುವರ ಬೆಳಗುವೆನಾರುತಿಯ.
ರೀ ಅದು ಯಾವ್ದ? ಚೈತನಂ ಶಾಂತನಂ
ಏ, ನಂಗೆ ಬರೋದಿಲ್ಲವ, ನಾ ಸುಳ್ಳು ಯಾಕೆ ಹೇಳಿ.
ನಿರಂಜನಂ ನಿವಾತೀತಂ.
ಸಣ್ಣ ಹುಡುಗರು ಆಟ ಆಗ್ಬಿಟ್ಟೈತೆ ನೋಡಿದ್ದು. ಈಗ ಸಣ್ಣ ಹುಡುಗರು ಏನಾರ ಮುಂದೆ ನಿಲ್ಸಿದಂಗೆ ಆಗಿದ್ಲ, ಓಂ ಚೈತನಂ ಶಾಂತನಂ ನಿಮಾತೀತಂ ನಿರಂಜನಂ ಶಾಂತಿ ಭೂತಂ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಮಂಗಳ ಶ್ರೀ ಹರ ಹರ ಮಹಾದೇವ್ ಬಾಸ್.
ಲಕ್ಷ್ಮೀ ದೇವಿ ಮಾತಾ ಕಿ
ಜೈ.
ಓಕೆ.
ಬಸವೇಶ್ವರ ಮಾತಾ ಕಿ ಮಹಾಲಿಂಗೇಶ್ವರ ಮಹಾರಾಜ್ ಕಿ
ಜೈ. ಏನ್ ಬೋಲ?
ಜೈ.
ಹೇಳ.
ಜೈ ಬೋಲೋ ಶ್ರೀ ಲಕ್ಷ್ಮೀ ಮಹಾರಾಜ್ ಕಿ ಮಹಾಲಿಂಗೇಶ್ವರ ಮಹಾರಾಜ್ ಕಿ ಚನ್ನಗಿರೀಶ್ವರ ಮಹಾರಾಜ್ ಕಿ
ಜೈ. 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 ಮುಂದೆ.
ಒಂದು ಮಾರೆ.
ಚಾಮುಂಡೇಶ್ವರಿ ಮಾತಾ ಕಿ ನಮ್ಮಿಬ್ಬರಿಗೆ ಚಂದಾಗ ಹಾಡ ಬರಲ್ರಿ, ಯಾರು ಬೇಯ್ಬೇಡ್ರಿ.
ಕಿ ಜೈ.
ಲಕ್ಷ್ಮಣ ಶಟ್ಗೋಡ್ಯವ.
ಬರ್ರಿ, ಇದು ನ್ಯೂಸ್ ಮಾಡಿಬಿಡ್ರಿ.
ಹಾ, ನೀವ್ ಹಿಡ್ಕೊ.
ಏನು ಸಣ್ಣ ಹುಡುಗರು ಆಟ ಆಗಿಬಿಡ್ತು ನೋಡಿ. ನಾ ಮಾಡಿ ನೀ ಮಾಡ, ನಾ ಒಲ್ಲೆ ನೀ ಒಲ್ಲೆ.
ಈ ಕರೆಗೂ ಹಾಡ ಕಲ್ಕೋಬೇಕಾಗೈತಿ ನಾವ್. ಯಾವಾಗ ಲಕ್ಷ್ಮೀ ಪೂಜೆ ದೇವ್ರ ಪೂಜೆ ಮಾಡಿದ್ರು ಒಂದ್ ಹಾಡ ಬರೋದಿಲ್ಲ.
ಇದ್ರಾಗ ಹೇಳ್ಬೇಕಂದ್ರ
ದೇವ್ರ ಹಾಡಂದ್ರ ದೂರ್ನೇ ಹಾಡ್ತೇವಿ.
ನಮ್ಮ ಅವ್ವಾರ ಮಿಕ್ಸ್ ಇದ್ರ ಭಾಳ ಚಂದ ಹಾಡು ಹಾಡ್ತಿದ್ರು. ನಮ್ಮ ಅವ್ವ ನೋಡಿ ಕಿಶನ್ 100% ಬೈತಾಳ ನಮಗೆ, ಏನ ನೀವು ದೇವ್ರ ಮುನ್ನಿತ ಕಿಶನ್ ಹಾಡು ಹಾಡ್ಲಾರ ಹಂಗೆ ಬಿಟ್ಟಿರಲ್ಲ ಅಂತೇಳಿ.
ಬೈತಾರ, ಇಬ್ರಿಗೂ ಬೈತಿರ್ತಾರ
ಅಕ್ಕ ಒಬ್ಬರು ಒಂದು ಹಾಡು ಹಾಡಿದ್ರು, ಈಕೊಂದು ಹಾಡು ಹಾಡಿ ನೋಡ್ರಿ.
ಅಕ್ಕ ಮಾಡ್ತಾರೆ. ಸೀರೆ ಉಟ್ಕೊಂಡ್ ಸೆರಗ್ ಉಚ್ಕೊಳ್ಳೋದು ಬರ್ತೀನಿ. ಪೂಜೆ ಹೆಂಗಾಗೈತಿ ಹೇಳ್ರಿ. ಎಲ್ಲಾ ಡೆಕೋರೇಷನ್ ನಮ್ಮ ಮನೆಯವ್ರು ಮಾಡ್ಯಾರ ನೋಡ್ರಿ.
ಈಗ ನೀ ಸುಳ್ಳು ಸುಳ್ಳು ಹೇಳ್ಬೇಡ, ನಾ ಏನು ಮಾಡಿಲ್ರಿ, ಎಲ್ಲ ಆಕಿನ ಮಾಡ್ಯಾಳ, ಅದಕ್ಕೆ ನನ್ನ ಹೆಸರು ಹೇಳತ್ತಾಳ ಈಕಿ ಸುಬ್ಬಿ.
ಇಲ್ರಿ, ಪೂರ್ತಿ ಒಂದ್ ಈಟು ಬಿಡ್ಲಾರ್ದ ಎಲ್ಲಾ ಈ ಕರ್ಟನ್ ಹಾಕೋದ್ ಹಿಡ್ಕೊಂಡ್ ಎಲ್ಲಾ ಅವ್ರ ಮಾಡ್ಯಾರ ಪಾಪ.
ಏನು ಡೌ ಮಾಡ್ತೇವ. ಒಟ್ಟು ಟೋಟಲಿ ಹೇಳ್ಬೇಕಂದ್ರೆ ಇದ್ರಾಗ ನಂದೇನು ಕೆಲಸ ಇಲ್ಲರಿ, ಕೆಲಸ ನನ್ನ ಜೀರೋ ಐತಿ. ಅದಕ್ಕೆ ಅಷ್ಟಕ್ಕೆ ಒತ್ತಿ ಒತ್ತಿ ಹೇಳಕತ್ತಾಳ. ಇದನ್ನು ಹಣ್ಣನ್ನು ಆಕಿನೇ ತಂದಾಳ, ಎಲ್ಲ ಅರೇಂಜ್ಮೆಂಟ್ ಆಕಿನೇ ಮಾಡಿದಾಳ.
ನೀವ್ ಇಡಲ್ವ?
ನಾನು ಒಂದು ಸ್ವಲ್ಪ ಟಯರ್ಡ್ ಆಗೈತೆ ಅಂತ ನಾನು ಮಲ್ಕೊಂಡಿದ್ನಿ. ಮಲ್ಕೊಂಡಿದ್ದು ನೋಡಿದ್ರಾಗ ಈ ರೀತಿ ಎಲ್ಲ ಮಾಡಿ ಮುಗಿಸ್ಯಾಳ. ಅದಕ್ಕೆ ಬೇಕಂತಲೇ ವಿಡಿಯೋದಾಗ ಹೇಳಕತ್ತಾಳ, ಇವರ ಎಲ್ಲ ಇವರ ಮಾಡಿದಾರೆ ಅಂಥೇಳಿ. ಒಟ್ಟು ತಾ ಮಾಡಿನಂತೇಳಿ ನೀವು ಹೇಳಬೇಕಲ್ಲ, ಅದಕ್ಕೆ ಹಂಗೆ ಹೇಳತ್ತಾಳ ಆಕಿ ನನಗೆ. ಹೌದಲ್ಲ?
ಹೌದು.
ಇರಲಿ ಅಮ್ಮ, ಇರಲಿ.
ಏನು ಎಲ್ಲ ಬಾಳೆ ಕಂಬದೆಲ್ಲ ಕಟ್ಟಾಕ ನಾನು ಹೆಲ್ಪ್ ಮಾಡ್ತೀನಿ, ನೀನು ನಂಗೆ ಸದ್ ಮಕ್ಕೋತೀನಿ ಸ್ವಲ್ಪ ಆಗನೇ ಎಬ್ಬಿಸ್ಬಿಡು ಅಂದ್ರು.
ಹ್ಞೂ
ಪಾಪ ಅಂತ ನಂಗೂ ಎಬ್ಸಾಕ ಮನಸ್ಸು ಬರ್ಲಿಲ್ಲ.
ಹ್ಞೂ ಮತ್ತು ಹೌದಿಲ್ಲ, ಮ್ಯಾಗ ಮತ್ತೆ ಹಾಕಿದೆ ಮಾತಾಡೋದು.
ಹೌದು, ನಾಕ ಪಾಪ ಬಿಟ್ಕೊಂಡ್ಬಿಡು, ನಾವಿಬ್ಬರು ಮಾತೇ ಎಬ್ಸಿ.
ಹಾಂ ನೋಡ್ರಿ, ನಮ್ಮ ಮೇಡಮ್ ಅವ್ರು ಫೈನಲ್ ಆಗಿ ಮನೆ ಮುಂದೆ ಈ ರೀತಿ ಎಲ್ಲ ದೀಪ ಹಚ್ಬಿಟ್ರು. ಅದ
ಮ್ಯಾಗ ಇಡ್ತಿದ್ದೇವ್ರಿ, ಇಲ್ಲಿ ಇಡಕ್ಕೆಲ್ಲ ಚಂದ ಐತಿ ಕರೆ ಗಾಳಿ ನಿಲ್ವಲ್ಲು, ನಿಲ್ವಲ್ಲು ಗಾಳಿ ಇಲ್ಲಿ ಹತ್ತಾಕತೈತ್ರಿ,
ಅದೇ ಮ್ಯಾಗೆಲ್ಲ ಇಟ್ಟಿದ್ಲಕ್ಕಿ ಬಹುಶಃ ಇದೇನಾಗ್ಬಿಡ್ತು, ಜಾಸ್ತಿ ಗಾಳಿ ಇದ್ದ ಕಾರಣಕ್ಕೆ ದೀಪ ನಿಲ್ಲುವಲ್ತು, ಅದಕ್ಕೆ ಕೆಳಗೆ ಇಟ್ಟಾಳ.
ಇಲ್ಲಿ ಹಂಗ ಆಗತೈತಿ.
ಆದ್ರೆ ಕೆಳಗೂ ಒಂದೊಂದು ಆರತಾವ, ಹತ್ತಾತವ. ಬಾ
ಹತ್ತತಾವ.
ಇಲ್ಲಿ ಬಾ.
ಬಂದೆ.
ಇಲ್ಲಿ ಲಕ್ಷ್ಮೀ ತಾಯಿನ ಬಿಟ್ಟು ಏನೈತಿ ಇಲ್ಲಿ ನೋಡ್ರಿ. ಪೂಜೆ ಈ ರೀತಿ ಮಾಡಿ ಮುಗಿಸಿದ್ವಿ ನಾವು, ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀವಿ. ಸೊ ನಿಮ್ಮ ಮನೆಗೂ ಇದಕ್ಕಿಂತ ಬೆಸ್ಟ್ ಮಾಡಿರ್ತೀವಿ ಅನ್ಕೊಂತೀವಿ ನಾವು.
ಎಲ್ಲರೂ ಬಾರಿ ಬಾರಿ ಮಾಡಿರ್ತಾರೆ ದೀಪಾವಳಿ ಹಬ್ಬಕ್ಕೆ.
ಯಾಕಂದ್ರೆ ಸ್ವಂತ ಮನೆಯೊಳಗೆ ಮಾಡೋದೇ ಬೇರೆ ಆಗತ್ತೆ, ಬಾಡಿಗೆ ಮನೆಯೊಳಗೆ ಮಾಡೋದೇ ಬೇರೆ ಆಗತ್ತೆ. ಯಾಕಪ್ಪ ಬಾಡಿಗೆ ಮನೆಯೊಳಗೆ ಮಾಡೋದೇ ಬೇರೆ ಆಗತ್ತೆ ಅಂದ್ರೆ ಇಲ್ಲಿ ಎಲ್ಲ ಬೇಕಾದಂಥ ಸಾಮಾನುಗಳು ಇರಂಗಿಲ್ಲ. ಆದ್ರೆ ಅಲ್ಲಿ ಮನ್ಯಾಗ ಏನಿರ್ತಾವ ಎಲ್ಲ ಥರ ಸಾಮಾನುಗಳು ಇರ್ತಾವ, ಸ್ವಲ್ಪ ಅಚ್ಚುಕಟ್ಟಾಗತ್ತೆ.
ಒಂದಿತ್ತು ಒಂದಿಲ್ಲ.
ಇರೋದ್ರೊಳಗೆ ಸ್ವಲ್ಪ ಒಂದು ಸ್ವಲ್ಪ ಹೌದಪ್ಪ ಅನ್ನೋ ರೀತಿ ಒಂದು ಪೂಜೆ ಮಾಡಿದ್ವಿ.
ಒಂದ್ ರೇಂಜಿಗೆ ಆಗೈತೆ ಅನ್ಕೋತೇನೆ.
ಒಂದು ರೇಂಜಿಗೆ ಆಗೈತಿ. ಬಟ್ ಓಕೆ, ಬಾಕಿ ವಿಡಿಯೋ ನೋಡ್ರಿ ಎಲ್ಲ ನಿಮಗೆ ಆಲ್ಮೋಸ್ಟ್ ನಾವು ಸ್ವಚ್ಛ ಮಾಡೋದು ಹಿಡ್ಕೊಂಡ, ಲೈಟ್ ಡೆಕೋರೇಷನ್ ಹಿಡ್ಕೊಂಡ, ಹೌದಾ, ಲಕ್ಷ್ಮೀ ಪೂಜೆ ಹಿಡ್ಕೊಂಡ ನಮ್ಮ ಈ ವರ್ಷದ ದೀಪಾವಳಿ ಹಬ್ಬವನ್ನು
ದೀಪಾವಳಿ ಹಬ್ಬ ಚಾಲು ಆಗಿ ಮುಗಿ ಮಠ ಮಾಡಿ
ಮಾಡಿ ಮುಗಿಮಟ್ಟ ಎಲ್ಲ ವಿಡಿಯೋವನ್ನು ನಾವು ಅಪ್ಲೋಡ್ ಮಾಡಿದ್ದೀವಿ. ಯಾರು ಇದುವರೆಗೆ ನೋಡಿಲ್ಲ, ಫಸ್ಟಿಂದ ವಿಡಿಯೋ ನೋಡ್ಕೊಂಬರ್ರಿ. ನಿಮ್ಮ ಮನೆಯೊಳಗೆ ಯಾವ ರೀತಿ ಕ್ಲೀನ್ ಮಾಡಿದ್ರಿ, ಪೂಜೆ ಮಾಡಿದ್ರಿ ಅಂತೇಳಿ ಕೂಡ ನೀವು ಇದ್ರಾಗ ಕಾಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ನಾಳೆಯಿಂದ ಈ ದೀಪಾವಳಿ ಹಬ್ಬದ ಬಗ್ಗೆ ಪದೇ ಪದೇ ನಿಮಗೆ ಬರಲ್ಲ, ಬೇರೆ ಯಾವ್ದಾರು ವಿಡಿಯೋ ಮಾಡ್ಕೊಂಡು ನಿಮ್ಮ ಮುಂದೆ ಬರ್ತೀವಿ.
ಬೇರೆ ವಿಡಿಯೋ ಜೊತೆ ಬರ್ತೇವ್ರಿ. ಬರ್ತೀರಿ? ಬರ್ರಿ, ನಾಳೆ ಬರ್ರಿ.
ಬರ್ತೇನೆ, ಬಾಯ್.
ಹಾಂ,
ಎಲ್ಲರೂ ಕೆಲವೊಂದು ಜನ ಭಾಳ ಕಮೆಂಟ್ ಹಾಕಾಕತ್ತಾರ, ಅಕ್ಕ ನೀವು ನಿಮ್ಮ ಹಸ್ಬೆಂಡಿಗೆ ಕರಿ ರೀತಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು. ಆಕೆ ಜೊತೆ ನಾನು ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ನಾನು ಭಾಳ ಅಂದ್ರೆ ಭಾಳ ಫ್ರೆಂಡ್ಲಿಯಾಗಿ ಇರ್ತೀನಿ. ಆ ಕಾರಣಕ್ಕೆ ಆಕೆ ಹಂಗೆ ಮಾತಾಡ್ತಾಳೆ.
ನಾನು ಅಂಥ ಅನ್ರೆಸ್ಪೆಕ್ಟ್ ವರ್ಡ್ ಏನು ಮಾತಾಡತ್ತೇನಂತ ನಂಗೆ ಗೊತ್ತಿಲ್ಲ.
ಆದ್ರೆ ಜನ ಕೆಲವು ಏನು ಅನ್ಸತ್ತೆ, ಈ ಭಾಳ ಒಂಥರ ಏಕವಚನ ಮಾತಾಡ್ತಾಳೆ ಬಿಡಪ್ಪ ಅನ್ನೋ ರೀತಿ ಅನ್ಸತ್ತೆ. ಬಟ್ ಈಗ ಆಲ್ಮೋಸ್ಟ್ ಹಂಗೆ ಕರೆಯಂಗಿಲ್ಲ, ರೀ ಅಂತ ಕರಿತಾಳೆ. ರೀ ಅಂತ ಕರಿದ್ ಕಡಿಮೆ.
ರೀ ಅಂದ್ರೆ ನಾರ್ಮಲ್ ಆಗಿ ಡೈರೆಕ್ಟ್ ಹಿಂಗೆ ನಾರ್ಮಲ್ ಆಗಿ ಹಾಂ ಹ್ಞೂ ಬಾ ಹಿಂಗೆ ಅಂತೀನಿ. ಬಟ್ ಅದು ಬಿಟ್ಟು ಏನು ಅಂದಿನೋ ನನಗೆ ಗೊತ್ತಿಲ್ಲ. ಒಬ್ಬರು ಬ್ರದರ್ ಅವರು ಸೋಲ್ಜರ್ ಅಂತ ಕಮೆಂಟ್ ಹಾಕಿರಿ. ಸಾರಿ ರೀ ಅಣ್ಣ, ನಾ ಏನು ಅಂದಿನಂತ ನಂಗೆ ಗೊತ್ತಿಲ್ಲ. ನಿಮ್ಮ ಕಮೆಂಟ್ ನೋಡಿದ ಮ್ಯಾಗ ವಿಚಾರ ಮಾಡತ್ತೀನಿ. ನಾನು ಇನ್ನೊಂದು ಸಲ ವಿಡಿಯೋ ನೋಡ್ತೀನಿ ಹೊಳ್ಳಿ ಏನಂತ ಅಂದೇನು.
ನಿನಗೇನೆ ಗೊತ್ತು ಪೋಜಿಗಿರೋ ತಾಕತ್ತು.
ಬಾರಿ
ಬಾಕಿ ಹಂಗೇನು ತಿಳ್ಕೊಳಕ್ ಹೋಗ್ಬೇಡ್ರಿ. ಆಲ್ಮೋಸ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾಳೆ.
ನಿಜವಾಗ್ಲೂ ಬೇಜಾರು ಅನ್ಸತೈತೆ ನಂಗೆ.
ನನಗಂತಲ್ಲ, ಬೇಜಾರು ಮಾಡ್ಕೋಬಾರ್ದು. ನಾನು ನಿನ್ನ ಜೊತೆ ಇರುವಾಗ ಏನು ಇದು ಮಾಡ್ತೇನೆ ನಾನು,
ನೀವು ನನ್ನ ಜೊತೆ ಇದ್ದಾಗ ನಾ ಬೈಸ್ಕೊಳಕತ್ತೀನಿ ನಾನು, ಇಲ್ಲಾರಾಗಲ್ರಿ.
ಇರಲಿ. ಬಾಕಿ ವಿಡಿಯೋನ ಮುಗಿಸ್ತಾ ಇದ್ವಿ ರೀ. ಮತ್ತು ನಿಮ್ಗೆ
ಇನ್ನೊಂದು ಸಲ ನಮ್ಮ ಲಕ್ಷ್ಮಣ್ ತೋರಿಸಿ ಮುಗಿಸ್ಬಿಡ್ರಿ, ಮತ್ತೆ ಸಿಗ್ತೀರಿ ಮುಂದಿನ ವಿಡಿಯೋದಾಗ ಅಂತ ಹೇಳ್ಬಿಡ್ರಿ.
ನೋಡಿದಾರೆ ಲಕ್ಷ್ಮಣ ಆಲ್ರೆಡಿ ಎಲ್ಲ ಕ್ಲಿಯರಿಟಿ ಆಗಿ ತೋರಿಸಿದ್ದೆ ನಾನು.
ಚಂದ ಆಗೈತಿ, ಒಂದು ತಕ್ಕಂಗೆ ಅನ್ಸೈತಿ ನನಗೆ ಅನ್ಸಿದ ಮಟ್ಟಿಗೆ. ಯಾಕಂದ್ರೆ ಇಲ್ಲಿ ನಮಗೆ ಕರೆಕ್ಟಾಗಿ ಸೀರೆ ಉಡ್ಸಕ್ಕೆ ಬಿಂದಿಗೆನೇ ಇಲ್ರಿ. ಅದನ್ನೂ ಹೋಗಿ ಓನರ್ ಕಡೆನೇ ಇಸ್ಕೊಂಬಂದೀನಿ. ಕೆಳಗೆ ಒಂದು ಅಕ್ಕಿ ಡಬ್ಬಿ ಹಿಟ್ಟು ತೆಗೆದು ಅಕ್ಕಿ ಡಬ್ಬಿ ಹಾಕಿ ಹಾಕಿ ಇಟ್ಟೀನಿ ರೀ. ಏನೂ ಇದಿಲ್ಲ. ಇಲ್ಲಿ ಕೆಳಗೆ ಕಟ್ಬೇಕಂದ್ರೆ ಇವು ಬಾಳೆ ಕಂಬನೂ ಕಟ್ಟಕ್ಕೂ ಆಗಲಿಲ್ಲ, ಏನೂ ಆಗಲೇ ಇಲ್ಲ.
ನೋಡ್ರಿ, ಏನಪ್ಪ ಇರ್ಲಾರ್ದನ್ನು ಬಯಸೋದಕ್ಕಿಂತ ಇರೋದ್ರಾಗ ಅಚ್ಚುಕಟ್ಟಾಗಿ ಮಾಡೋದ ಒಂದು ಬೆಟರ್ ನನ್ನ ಅಭಿಪ್ರಾಯ.
ಇದ್ದಿದ್ರಾಗ ಮಾಡೀನಿ, ಅದಕ್ಕೆ ಬೆಟ್ರದ್ದೆ.
ಆಕೆ ಇರೋದ್ರಾಗ ಫಸ್ಟ್ ಕ್ಲಾಸ್ ಮಾಡಿದಾಳೆ. ಇನ್ನೊಂದು ಹೇಳ್ಬೇಕಂದ್ರೆ ನಾನೇನು ಹೆಲ್ಪ್ ಮಾಡೋಕ್ಕಾಗಲಿಲ್ಲ, ಭಾಳ ಟೈರ್ಡ್ ಆಗೈತೆ ಅಂತೇಳಿ ಮಲ್ಕೊಂಡಿದ್ನಿ, ತಾನೊಬ್ಬಕ್ಕೆ ಮಾಡಿದಾಳೆ.
ಪರವಾಗಿಲ್ಲ, ನಡಿತೈತ್ರಿ ಆ ಕಡೆ.
Thank you, love you.
so ಟೂರಿ
ಓಕೆ ರೀ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನೀವೆಲ್ಲರೂ ಖುಷಿಯಾಗಿರಿ, ಚಂದಾಗೆ ಹಬ್ಬವನ್ನು ಆಚರಣೆ ಮಾಡ್ರಿ ಅಂತ ಹೇಳ್ತೀವಿ. ಬಟ್ ಇನ್ನೊಂದು ಆಚರಣೆ ಪಟಾಕಿದು ಹಚ್ಚುತ್ತಾಗ ಸ್ವಲ್ಪ ಪ್ರಾಣಿಗಳನ್ನ ನೋಡ್ರಿ, ಪರಿಸರ ಮಾಲಿನ್ಯ ಮಾಡಕ್ಕೆ ಹೋಗ್ಬೇಡ್ರಿ.
ಪ್ರಾಣಿಗಳಾತು ಪಟಾಕಿ ಸ್ವಲ್ಪ ಹಚ್ಚಿದ್ರಂತೂ ಭಾಳ ಚಲೋನ.
ಇಲ್ಲ, ಪರಿಸರ ಮಾಲಿನ್ಯ ಮಾಡಕ್ಕೆ ಹೋಗ್ಬೇಡ್ರಿ. ನಾನಂತೂ ದೀಪಾವಳಿಗೆ ಯಾವುದೇ ರೀತಿ ಪಟಾಕಿಯನ್ನು ಹಚ್ಚಾಕತ್ತಿಲ್ಲ, ಹಚ್ಚೋದು ಇಲ್ಲ. ನಾನು ಪರಿಸರ ಮಾಲಿನ್ಯ ಮಾಡಕ್ಕೆ ಹೋಗಲ್ಲ, ನೀವು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಅಷ್ಟು ಲೈಟಾಗಿ ಹೌದಪ್ಪ. ಹಬ್ಬ ಯಾವ ರೀತಿ ಅಂದ್ರೆ ಅಷ್ಟು ಸ್ವಲ್ಪ ಸಣ್ಣಗೆ ಮುಗಿಸ್ಬಿಟ್ರಿ. ನಾನು ಯಾವುದೇ ರೀತಿ ಪಟಾಕಿ ಅಂತಂದಿಲ್ಲ, ಹಚ್ಚಕ್ಕೆ ಹೋಗಿಲ್ಲ.
ತಂದಿಲ್ರಿ, ಹಚ್ಚಿಲ್ರಿ, ಹಚ್ಚೋದು ಇಲ್ರಿ.
ನಮ್ಮ ಅಮ್ಮ ಮುಂಜಾನೆ ಹೇಳ್ಬಿಟ್ಲು, ನಾವು ಪರಿಸರ ಮಾಲಿನ್ಯ ಮಾಡೋದು ಬೇಡ, ನಾವು ಪಟಾಕಿ ತರೋದು ಬೇಡ ಅಂತ ಹೇಳಿ.
ಅಯ್ಯೋ, ನಿನ್ನೆ ಇವ್ರು ಇದ್ದಿದ್ದಿಲ್ರಿ ಮನ್ಯಾಗ, ಹೇಳ್ತೀನಿ, ಪಟಾಕ್ಷಿ ಹೊಡೆದಾರ. ನಮ್ಮ ಮನ್ಯಾಗ ಒಲಿ ಅದು ಹಚ್ಚಿದ್ರೆ ಹೆಂಗೆ ಹೊಗೆ ತುಂಬ್ಕೊಂಡೈತಿ, ಎಲ್ಲ ಕಡೆ ಹೊಗೆ ತುಂಬ್ಕೊಂಡೈತಿ. ಇವ್ರು ನಾನು ಹೋಗಿ ನೋಡಿ ನನಗ ಗಾಬರಿ ಆಯ್ತು.
ಆಲ್ಮೋಸ್ಟ ಪರಿಸರ ಮಾಲಿನ್ಯವನ್ನು ಮಾಡಕ್ಕೆ ಹೋಗ್ಬೇಡ್ರಿ.
ಇಷ್ಟೆಲ್ಲ ಹೊಡಿದ ಅವಶ್ಯಕತೆ ಇಲ್ಲಲ್ಲ.
ಎಲ್ಲರಿಗೆ ಒಳ್ಳೇದಾಗಲಿ. ಮತ್ತೆ ಸಿಗುಣ್ರಿ ಮುಂದಿನ ವಿಡಿಯೋದಾಗ.
ಬಾಯ್ ಬಾಯ್ ರೀ, ಧನ್ಯವಾದಗಳು ರೀ.